Hi hello, welcome back to my channel Lucky Tiffins. ಇಂದಿನ ಅಡುಗೆ ನೀರು ದೋಸೆ. ಮೈದಾ ಏನು ಉಪಯೋಗಿಸ್ತೇನೆ, ನೀರು ದೋಸೆನ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ನೈಟ್ ಅಥವಾ 2-3 ಗಂಟೆ ಮಾಡೋ 2-3 ಗಂಟೆ ಬಿಸಿನೀರಲ್ಲಿ ನೆನೆ ಹಾಕಿ, ಇಲ್ಲದೆ ಹೋದರೆ ನೈಟೇ ನೆನೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಕ್ಕಿ ತೊಗೊಂಡು ಮಿಕ್ಸಿ ಜಾರಿನಲ್ಲಿ ಹಾಕಿಕೊಂಡು ಸಣ್ಣಗೆ ರುಬ್ಬಿ, ರುಬ್ಬಿದ ಮಿಶ್ರಣವನ್ನು ಒಂದು ಬಟ್ಟಲಲ್ಲಿ ಹಾಕಿಕೊಳ್ಳಿ. ನಂತರ ಅದೇ ಮಿಕ್ಸಿ ಜಾರಿಗೆ ಅನ್ನವನ್ನು ಹಾಕಿಕೊಳ್ಳಿ. ಯಾವ್ದಾರ ಅನ್ನ ಆಗ್ಬೋದು, ನವಣೆ ಅನ್ನ ಆದರೂ ಓಕೆ, ಮಾಮೂಲಿ ಅನ್ನ ಆದರೂ ಓಕೆ. ಅದನ್ನು ಸ್ವಲ್ಪ ತಗೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿಕೊಂಡು ಸಣ್ಣಗೆ ರುಬ್ಬಿ. ಇದಕ್ಕೆ ಯಾವುದೇ ಮೈದಾ ಹಿಟ್ಟು ಕೂಡ ಉಪಯೋಗಿಸೋಗಿಲ್ಲ, ಹಾಗೆ ನೀರು ದೋಸೆ ಚೆನ್ನಾಗಿ ಬರುತ್ತೆ. ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಕೂಡ ಮಾಡ್ಕೊಳ್ಬೋದು. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಬೋದು, ಇಲ್ಲ ದೋಸೆ ಥರ ಬೇಕಾದ್ರೂ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನೀರು ದೋಸೆ ಚಿಕನ್ ಗ್ರೇವಿ ಮತ್ತು ಕಡಲೆ ಚಟ್ನಿ ಅಥವಾ ಕಾಯಿ ಚಟ್ನಿ ಯಾವುದ್ರಲ್ಲಿ ಬೇಕಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ಹಲ್ಲೆಯಲ್ಲಿ ಒಂದು ಸೌಟು ತಗೊಂಡು ಹಾಕಿ ಚೆನ್ನಾಗಿ ಇದು ಮಾಡಿ, ಇಲ್ಲಾಂದರೆ ಸೌಟಲ್ಲಿ ಕೂಡ ಬಿಟ್ಕೋಬೋದು, ತೆಳ್ಳಗೆ ಬಿಟ್ಕೋಬೋದು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನೀರನ್ನು ಹಾಕ್ಕೋಬೇಕು. ಕ್ರಿಸ್ಪಿಯಾಗಿ ಬೇಕಂದರೆ ಸ್ವಲ್ಪ ಹೊತ್ತು ಬಿಟ್ಟರೆ ಕ್ರಿಸ್ಪಿಯಾಗಿ ಬರುತ್ತೆ, ಅದು ಚೆನ್ನಾಗಿರುತ್ತೆ. ಯಾವುದೇ ಮೈದಾ ಕೂಡ ಉಪಯೋಗಿಸೋಗಿಲ್ಲ. ನೋಡಿ, ಚೆನ್ನಾಗಿ ಎಳೆ ಎಳೆಯಾಗಿ ಬರುತ್ತೆ. ಒಂದ್ರ ಮೇಲೆ ಒಂದಿಟ್ಟರೆ ತುಂಬ ಮೆತ್ತಗಾಗುತ್ತೆ, ಆವಾಗಲೂ ತಿನ್ನೋಕೆ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ ಬೇಕಂದ್ರೂ ಕೂಡ ನೀವು ಮಾಡ್ಕೋಬೋದು.
ನೋಡಿ, ಸೂಪರಾಗಿ ಬಂತು. ನೋಡಿ, ಸೌಟಲ್ಲಿ ಕೂಡ ಹಾಗೆ ಬಿಟ್ಕೋಬೋದು. ಮೂರೇ ಇಂಗ್ರೀಡಿಯೆಂಟ್ಸಿಂದ ಆರಾಮಾಗಿ ನೀವು ನೀರು ದೋಸೆನ ಮಾಡ್ಕೋಬೋದು. ನೋಡಿ, ಸೂಪರಾಗಿ ಬಂತು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.